Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಸಾರಿ ಅಂತೇಳಿ ಕೇಳ್ತೀನಿ ರೀ ನಾನು. ದಯಮಾಡಿ ಕ್ಷಮಿಸ್ಬಿಡ್ರಿ ನನಗೆ. ಭಾಳ ದಿನ ಆಯ್ತು ರೀ ನಾನು ವಿಡಿಯೋ ಲಾಗ್ ಅಂದ್ರೆ ಲೆಂತಿ ವಿಡಿಯೋ ಅಂತೂ ನಾನು ಹಾಕ್ಲಿಕತ್ತಿಲ್ಲ ರೀ. ಯಾಕಂದ್ರೆ ಎಲ್ಲ ವಿಡಿಯೋನ ನಾನು ಶಾರ್ಟ್ ವಿಡಿಯೋ ಹಾಕ್ಲಿಕತ್ತೀನಿ. ಅದಕ್ಕೆ ಕಾರಣ ಏನಂತೇಳಿ ನಾ ಹೇಳ್ತೀನಿ ರೀ. ನಾನು ಲೆಂತಿ ವಿಡಿಯೋ ಹಾಕಂತೂ ಲೆಂತಿ ವಿಡಿಯೋ ಹಾಕ್ರಿ ಒಂದು ಹನ್ನೆರಡರಿಂದ ಹದಿನೈದು ದಿನ ಏನೋ ಆಗಿರ್ಬೋದ್ರಿ. ಭಾಳ ದಿನ ಆಯ್ತ್ರಿ ನಾನು ವಿಡಿಯೋನ ಹಾಕಿಲ್ಲ. ಅದಕ್ಕೆ ಕಾರಣ ಏನಂತಂದ್ರೆ ಕನೆಕ್ಟರ್ ಬರ್ತೈತಲ್ರಿ, ಅಂದ್ರೆ ಮೈಕ್ ಮತ್ತು ಕನೆಕ್ಟರ್ ಬರ್ತೈತಲ್ಲ, ಅದು ಮುರ್ದಿತ್ರಿ. ಒಂದ್ ವಿಡಿಯೋ ಮಾಡ್ಬೇಕಂದ್ರೆ ಮೈಕ್ ಮತ್ತು ಕನೆಕ್ಟರ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ನಾವು ಹಂಗ ಮೊಬೈಲ್ ಒಳಗ ಏನಾದ್ರು ವಿಡಿಯೋ ಮಾಡಿದ್ರಲ್ಲ ಬರಬ್ರಿ ಸೌಂಡ್ ಬರುದಿಲ್ರಿ. ಮತ್ತ ಆಮೇಲೆ ಹಂಗ ನಾವೇನಾದ್ರು ಮಾತಾಡಿದ್ರಲ್ಲ ಅಷ್ಟೇನು ಕ್ಲಾರಿಟಿ ಬರುದಿಲ್ರಿ, ಅಷ್ಟೇನ್ ಚಲೋ ಕೇಳೋದಿಲ್ರಿ ಸೌಂಡ್. ನೋಡ್ರಿ, ಇದಂತೂ ನಂದು ಹಳೇದ್ರಿ, ಹಳೇದ್ ಡಿಟ್ಯಾಕ್ದು ಇದರಿ ಕನೆಕ್ಟರ್ ಮತ್ತು ಮೈಕ್ ಅಂತ ಬರ್ತೈತಿ. ಆವಾಗ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನಾನು ಏನು ವಿಡಿಯೋದ ಸ್ಟಾರ್ಟ್ ಮಾಡಿದ್ದಲ್ರಿ ಯೂಟ್ಯೂಬ್ನಾಗ, ಆವಾಗ ತಗೊಂಡಿದ್ರಿ ಇದು. ಇದು ಹದಿನೇಳು ನೂರು ರೂಪಾಯಿ ಹದಿನಾರು ನೂರೇನೋ ಬಿದ್ದೈತ್ರಿ ಇದು. ಅಷ್ಟೇ ನನ್ ಜ್ಞಾಪಕ ಇಲ್ಲ, ಭಾಳ ದಿನ ಆಯ್ತಲ್ರಿ ತರಿಸಿ. ಫಸ್ಟ್ ಸ್ಟಾರ್ಟಿಂಗ್ ಇದೇನಿತ್ತಲ್ಲ ಅವಾಗ ತರ್ಸಿದ್ರಿ. ಇದು ಒಂದು ಕನೆಕ್ಟರ್ ಬರ್ತೈತ್ರಿ, ಎರಡ್ ಮೈಕ್ ಬರ್ತಾವ್ರಿ. ಇದು ಒಂದು ಕನೆಕ್ಟರ್ ರೀ, ಇದು ಒಂದು ಎರಡ್ ಮೈಕ್ ರೀ.
ಇದು ತಗೊಂಡಿದ್ದೆ ರೀ ಅಮೆಝಾನ್ನಾಗ.
ಫ್ರೆಂಡ್ಸ್, ಲಾಸ್ಟ್ ಟೈಮ್ ನಾನು ಮೋತಿಚೂರ್ ಲಾಡು ಮಾಡೋದು ರೆಸಿಪಿದ್ ವಿಡಿಯೋ ಹಾಕಿದ್ದಲ್ರಿ. ಆ ಟೈಮ್ನಾಗ ಏನಾಯ್ತ್ರಿ, ಸೆಲ್ಫಿ ಸ್ಟಿಕ್ಕ ಯೂಸ್ ಮಾಡ್ತೀನಿ ರೀ ವಿಡಿಯೋ ಮಾಡ್ಬೇಕಂದ್ರೆ. ಹಂಗಂತೇಳಿ ಏನಾಯ್ತ್ರಿ, ಇದು ಟೇಬಲ್ ಮ್ಯಾಗ ಹಿಂಗ್ ಸೆಲ್ಫಿ ಸ್ಟಿಕ್ ಮತ್ತ್ ಮೊಬೈಲ್ ಇಟ್ಟಿದ್ದಲ್ರಿ. ಆ ಟೈಮ್ನಾಗ ಕೈ ಬಡ್ದ ಏನಾಯ್ತ್ರಿ, ಮೊಬೈಲ್ ಬಿತ್ರಿ. ಮೊಬೈಲ್ಗಂತೂ ಏನೂ ಆಗಿಲ್ಲ. ಇದೇನ್ ಕನೆಕ್ಟರ್ ಬರ್ತೈತಲ್ರಿ, ನಾವ್ ಏನಾದ್ರು ಮೈಕ್ನಾಗ ಮಾತಾಡ್ಬೇಕಂದ್ರಲ್ಲ ನೋಡ್ರಿ, ಇದು ಮೈಕ್ ಬರ್ತೈತ್ರಿ ನೋಡ್ರಿ, ಇದು ಬಂದು ಮೈಕ್ ರೀ. ಮತ್ತೆ ಇಂಥ ಕನೆಕ್ಟರ್ ಬಂದು ಇವಾಗ ಮೊಬೈಲ್ಗೆ ಹಾಕಿದ್ದೈತ್ರಿ. ನಾನು ತೋರಿಸ್ತೀನಿ ತಡ್ರಿ, ಇನ್ನೊಂದ್ ಐತಿ. ಇದಂತೂ ಮೈಕ್ ರೀ, ಇದು ಹಳೇದ್ರಿ. ಇದು ಬಂದು ಮೈಕ್ ರೀ ನೋಡ್ರಿ. ಮತ್ತ್ ಕನೆಕ್ಟರ್ ಹೆಂಗ್ ಬರ್ತೈತಂದ್ರ, ಒಂದಂತೂ ಹಳೇದಂತೂ ಮೊಬೈಲ್ಗೆ ಹಾಕೀನ್ರಿ ನಾನು. ಇದು ಹೊಸಾದ್ ತರ್ಸಿದ್ದೆ ನಾನು ನೋಡ್ರಿ. ಇದ್ ನೋಡ್ರಿ, ಇದು ಕನೆಕ್ಟರ್ ರೀ, ಇದು ಹೊಸಾದ್ರಿ, ಏನು ಉಪಯೋಗ ಇಲ್ಲ ರೀ. ಯಾಕಂದ್ರೆ ಇದನ್ನು ಹೇಳ್ತೀನಿ ರೀ, ಯಾಕ ಇಷ್ಟು ದಿನ ಆಯ್ತು ವಿಡಿಯೋ ಮಾಡೋದಂತೇಳಿ ನಿಮ್ಗೆ ಹೇಳ್ತೀನಿ ರೀ. ಲೆಂತಿ ವಿಡಿಯೋ ಮಾಡೋದು ಯಾಕೆ ಲೇಟ್ ಆಯ್ತು ಅಂತೇಳಿ ಹೇಳ್ತೀನಿ ರೀ ನಿಮ್ಗೆ. ಇದು ನೋಡ್ರಿ, ಇದು ಹೊಸಾದ ಇದ ರೀ ಕನೆಕ್ಟರ್. ಅಂದ್ರ ಇದು ಕನೆಕ್ಟ್ ಆಗಾಗನ ಮೊಬೈಲ್ಗೆ ಹಚ್ತಾರ, ಇದು ಮೊಬೈಲ್ಗೆ ಹಚ್ತಾರ. ಮೈಕ್ ಇರ್ತೈತ್ರಿ. ಇಲ್ಲಿ ನೋಡ್ರಿ, ಇದು ಸಿಂಗಲ್ ತರ್ಸಿದ್ದೆ ನಾನು. ಇಲ್ಲಿ ನೋಡ್ರಿ, ಇದಂತೂ ಡಬಲ್ ಇಲ್ರಿ, ಸಿಂಗಲ್. ಒಂದು ಕನೆಕ್ಟರ್ ಮತ್ತ ಆಮೇಲೆ ಒಂದು ಮೈಕ್ ಬರ್ತೈತ್ರಿ, ಅದು ತರ್ಸಿದ್ದೆ ನಾನು. ಇದಂತೂ ನಾನು ಅಮೆಝಾನ್ನಾಗ ತರ್ಸಿದ್ದೆ ರೀ. ನೋಡ್ರಿ, ಅಮೆಝಾನ್ನಾಗ ತರ್ಸಿದೆ. ಇದಂತೂ ಇಟ್ಟು ಬಿಡ್ತೀನಿ ರೀ ಇವಾಗ. ನೋಡ್ರಿ, ಇದು ಹೊಸಾದ, ಇದು ವಾಪಸ್ ಕಳ್ಸೋದೈತ್ರಿ. ಅದಕ್ಕೂ ರೀಸನ್ ಹೇಳ್ತೀನಿ ನಾನು. ನೋಡ್ರಿ, ಅಮೆಝಾನ್ನಾಗಂತೂ ತರಿಸಿದ್ದೆ ರೀ ನಾನಿದು. ಇದು ಎರಡನೇ ಸರಿ ರೀ ಅಮೆಝಾನ್ನಾಗ ತರಿಸೋದು. ಯಾಕಂತೇಳಿ ನಿಮ್ಗೆ ಹೇಳ್ತೀನಿ. ಅಂದ್ರೆ ಬಿತ್ತಲ್ರಿ ಅದು, ಬಿದ್ದಾದ್ಮ್ಯಾಗ ಏನ್ ಮಾಡಿದ್ರಿ, ನಂಗೆ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಯ್ತು. ಯಾಕಂದ್ರೆ ಇವಾಗ ಹಬ್ಬದ ಟೈಮ್ನಾಗ ನಾವ್ ಹೆಂಗ ಹಬ್ಬ ಆಚರಣೆ ಮಾಡ್ತೀವಿ, ಆಮೇಲೆ ರೆಸಿಪೀಸ್ ಎಲ್ಲ ಭಾಳ ಹಾಕ್ಬೇಕಂತೇಳಿ ಭಾಳ ಆಸೆ ಐತ್ರಿ ನನಗ. ಅಂದ್ರೆ ಏನಾಯ್ತದ, ಕನೆಕ್ಟರ್ ಅಂತೂ ಮುರಿದು ಬಿಡ್ತ್ರಿ. ಅದು ಮುರಿದ ಮ್ಯಾಗ ರಿಪೇರಿಗೆ ಅಂತೇಳಿ ತಗೊಂಡ್ ಹೋಗಿದ್ರಿ. ಇದು ಎರಡನೇ ಸರಿ ರೀ. ಫಸ್ಟ್ ಒಂದು ವಿಡಿಯೋದಾಗ ನೀವು ನೋಡಿರ್ಬೋದ, ನಾವ್ ಕನೆಕ್ಟರ್ಗಂತೂ ಫಸ್ಟ್ ಟೈಮ್ ಬಿದ್ದಿತ್ತಲ್ಲ, ಆ ಟೈಮ್ನಾಗ ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡ್ ಬಂದಿವ್ರಿ. ಸ್ವಲ್ಪ ದಿನ ನಡೀತ್ರಿ ಅದು. ಆಮ್ಯಾಗ ಎರಡನೇ ಸರಿನೂ ಬಿತ್ತಲ್ರಿ. ಬಿದ್ದಾದ್ಮ್ಯಾಗ ಅದು ಪೂರ್ತಿ ಅನ್ನೋದು ಕನೆಕ್ಟರ್ ಏನಂತ ಓಪನ್ ಆಗ್ಬಿಡ್ತ್ರಿ, ಅಂದ್ರೆ ಕಟ್ ಆಗ್ಬಿಡುತ್ತೆ. ಕಟ್ ಆದ್ಮ್ಯಾಗ ಮತ್ತೆ ಹೋಗಿ ನಾವು ರಿಪೇರಿ ಮಾಡ್ಬೇಕಂತೇಳಿ ಹೋಗಿ ಕೇಳಿದಾಗ ಅವ್ರಂದ್ರೆ ಇಲ್ಲ, ಅದು ಜಾಸ್ತಿ ರಿಪೇರಿ ಆಗೋದಿಲ್ಲ ಇದು ಅಂತೇಳಿ ಅಂದ್ರಿ. ಇನ್ನು ಆಯ್ತು ತಗೋ, ಇನ್ನೇನ್ ಮಾಡೋದು, ಏನ್ ಮಾಡಕ್ ಆಗೋದಿಲ್ಲ, ಇನ್ನೊಂದು ಆರ್ಡರ್ ಕೊಟ್ಟು ಬಿಡೋಣ, ಅಂದ್ರೆ ಅಮೆಝಾನ್ನಾಗ ಚಲೋ ಬರ್ತೈತೆ ಅಂತೇಳಿ ನಾನು ಇನ್ನೊಂದ್ಸರಿ ಅದ ಅದಂತ ಸಿಂಗಲ್ ಪೀಸ್ ತಗೊಂಡ್ರಿ. ಅಂದ್ರೆ ಇಂಥ ಡಬಲ್ ತಗೊಂಡಿಲ್ಲ ರೀ. ಎರಡು ನೋಡ್ರಿ, ಎರಡು ಮೈಕ್ ಮತ್ತೊಂದು ಕನೆಕ್ಟರ್ ಬರ್ತೈತಿ. ಹಂಗಂತೇಳಿ ನಾ ದೊಡ್ಡ ತಗೋ ಹಂಗಂತೇಳಿ ನಾ ಎರಡು ತಗೊಂಡಿಲ್ಲ. ಯಾಕಂದ್ರೆ ಅದು ಭಾಳ ಅಮೌಂಟ್ ಆಗ್ತೈತೆ ಅಂತೇಳಿ ಕಮ್ಮಿ ರೇಟ್ ನೋಡಿದೆ ರೀ. ಏಳ್ನೂರ ಐವತ್ತು ರೂಪಾಯ್ದು ಇತ್ರಿ ಇದು. ಇದು ಸಿಂಗಲ್ದು ರೀ. ಸಿಂಗಲ್ದು ಬಂದು ಏಳ್ನೂರ ಐವತ್ತು ಅಂದ್ರೆ ಹಂಗಿದ್ರೆ ತೊಗೊಂಡ್ ಬಿಡೋನ್ ತಗೋ, ಹೆಂಗು ನಮ್ಮ ಕಡೆ ಎರಡು ಮೈಕ್ ಇದಾವಲ್ಲ, ಅದ್ರೊಳಗೆ ಅಡ್ಜಸ್ಟ್ ಆಗ್ತೈತೆ ಅಂತೇಳಿ ನಾನು ಒಂದ ತಗೊಂಡೆ ರೀ. ಫಸ್ಟ್ ತಗೊಂಡಾಗ ಏನಾಯ್ತ್ರಿ, ಫಸ್ಟ್ ತಗೊಂಡ ಮ್ಯಾಗ ಅದು ಡಮ್ಮಿ ಪೀಸ್ ಬಂತ್ರಿ. ನಾನು ಆರ್ಡ್ರ್ ಮಾಡಿದ ಮ್ಯಾಗ ಒಂದ್ ಐದಾರು ದಿನಕ್ಕೆ ಇದು ಬಂತ್ರಿ. ಇದು ಬಂದಾದ್ಮ್ಯಾಗ ಇಲ್ಲಿ ನೋಡ್ರಿ, ಎಲ್ಲಿ ತೋರಿಸ್ತೀನಿ ತಡ್ರಿ. ಇದು ತರ್ಸಿದೆ ರೀ, ಫಸ್ಟ್ ಕನೆಕ್ಟರ್ ತರ್ಸಿದೆ ರೀ. ಇದು ಇದೇನ್ ನಾವು ಚಾರ್ಜಿಂಗ್ ಇಡ್ತೀವಲ್ರಿ ಇಲ್ಲಿ ಪಿನ್, ಇಲ್ಲಿ ನೋಡ್ರಿ, ಇಲ್ಲೇನೈತ್ರಿ ಇಂಥ ಪಿನ್ ಅಂತೂ ಇಲ್ಲ ರೀ, ಓಪನ್ ಐತ್ರಿ. ಓಪನ್ ಐತಂತೇಳಿ ನಾ ಏನ್ ಮಾಡಿದೆ, ಕಸ್ಟಮರ್ ಕೇರ್ಗೆ ಫೋನ್ ಹಚ್ಚಿದ್ರಿ. ಫೋನ್ ಹಚ್ಚಿದ್ರೆ ಏನಾಯ್ತ್ರಿ ಅಂದ್ರೆ, ಇದಕ್ಕೆ ಹಿಂಗ ಓಪನ್ ಇದ್ರೆ ಏನಾಗ್ತೈತ್ರಿ, ಚಾರ್ಜಿಂಗ್ ಆಗೋದಿಲ್ಲ. ಚಾರ್ಜಿಂಗ್ ಆಗಿಲ್ಲ ಅಂದ್ರೆ ಏನಾಗ್ತೈತ್ರಿ, ನಾವ್ ಕನೆಕ್ಟ್ ಮಾಡಕ್ಕಂತೂ ಆಗೋದಿಲ್ಲ. ಇವಾಗ ಮೊಬೈಲ್ ಹೆಂಗ್ರಿ, ನಮ್ಗ್ ಚಾರ್ಜಿಂಗ್ ಖಾಲಿ ಆದ್ಮ್ಯಾಗ ಹೆಂಗ್ ಚಾರ್ಜಿಂಗ್ ಇಡ್ತೀವಲ್ಲ ಹಂಗ ಇಡೋದ್ರಿ ಇದು. ಇವಾಗ ಅದ್ ಪಿನ್ನ ಇಲ್ಲ ಅಂದ್ರೆ ಇದು ಯೂಸ್ ಆಗೋದಿಲ್ಲ. ಹೋಗಿ ಅಂಗಡಿ ಒಳಗ್ ಕೇಳಿದ್ರೆ ಅವ್ರೇನಂದ್ರ, ಒಂದ್ ವೇಳೆ ನಾವ್ ಪಿನ್ ಹಾಕಿದ್ರುನು ಅದು ಯೂಸ್ ಆಗ್ಬೋದು, ಯೂಸ್ ಆಗ್ಲಾರ್ದಂಗ ಇರ್ಬೋದು. ಹಂಗಂತೇಳಿ ನೀವೇನ್ ಮಾಡ್ರಿ, ವಾಪಸ್ ಕೊಟ್ಟಲ್ಲ ರಿಟರ್ನ್ ನೀವು ಬೇರೆ ತಗೋರಿ ಅಂತೇಳಿ ಅಂದ್ರ. ಸರಿ ತಗೋ ಅಂತೇಳಿ ನಾವೇನ್ ಮಾಡಿದ್ದೆ, ಮೊಬೈಲ್ದಾಗ ನೋಡಿ ನಾನು ಏನ್ ಮಾಡಿದ್ರಿ, ತರ್ಸಿದ್ರಿ ಒಂದು. ಫಸ್ಟ್ ಸ್ಟಾರ್ಟಿಂಗ್ ಏನ್ ಮಾಡಿದ್ರಿ, ಒಂದು ಹತ್ತು ದಿನದ ಮುಂಚೆ ಒಂದ್ ತರ್ಸಿದ್ರಿ. ತರ್ಸಿದ್ಮ್ಯಾಗ ಏನ್ ನಾನು ನಾನ್ ರಿಟರ್ನ್ ಹಾಕಿದ್ ಐದ್ ದಿನಕ್ ಬಂತ್ರಿ. ರಿಟರ್ನ್ ಆಗಿದ್ ಐದ್ ದಿನಕ್ ಬಂದಿದ್ದು ಎರಡನೇ ಸರಿನೂ ಹಿಂಗ ಬಂತ್ರಿ ನನಗ. ಎರಡನೇ ಸರಿ ಹಿಂಗ್ ಬಂದ ಮ್ಯಾಗ ಎರಡನೇ ಸರಿನೂ ಇಂಥದ ಬಂತ್ರಿ ಇದು. ನೋಡ್ರಿ, ಫಸ್ಟ್ ಏನ್ ನಾನು ಕಳ್ಸಿದಲ್ರಿ, ಅದು ಬಿಟ್ಟು ಎರಡನೇ ಸರಿನೂ ಹಿಂಗ ಬಂತ್ರಿ. ಅಂದ್ರೆ ಡಮ್ಮಿ ಪೀಸ್ ಅಂತೇಳಿ ಗೊತ್ತಿಲ್ಲ ರೀ, ಮತ್ತೇನ್ ಹಿಂಗ ಮೋಸ ಮಾಡ್ತಾರ ಇದು ಅಂತೇಳಿ ಸಿಂಗಲ್ ಪೀಸ್ ಅಂತೇಳಿ ಒಂದು ಗೊತ್ತಿಲ್ಲ. ಯಾಕಂದ್ರೆ ಎಲ್ಲಾರು ಹಿಂಗ್ ಡಬಲ್ ತಗೋಬೇಕಂದ್ರ ಅಂದ್ರ ಹದಿನೇಳ್ನೂರ್ ಹದಿನಾರ್ನೂರ್ ಇರೋದು ತಗೋಬೇಕಂತೇಳಿ ಇದು ಏಳ್ನೂರ ಐವತ್ ರೂಪಾಯ್ದು ಹಿಂಗ್ ಮಾಡ್ಲಿಕತ್ತಾರ, ಅದನ್ನು ಗೊತ್ತೇ ಆಗಿಲ್ಲ ರೀ. ಯಾಕಂದ್ರೆ ಇದರಿಂದ ನನಗ ಹದಿನೈದ್ ದಿನ ಆಯ್ತ್ರಿ, ಹತ್ತರಿಂದ ಹದಿನ ಹತ್ತರಿಂದ ಹದಿನೈದ್ ದಿನ ಆಗಿರ್ಬೋದ್ರಿ. ಇದರಿಂದ ನನಗ ವಿಡಿಯೋ ಹಾಕ್ಲಿಕ್ಕೆ ಆಗಿಲ್ಲ ರೀ. ನೋಡ್ರಿ, ಇದು ರಿಟರ್ನ್ ಅಂತೂ ಹಾಕಿದ್ದೈತ್ರಿ.
ಯಾವಾಗ ಬಂದು ತಗೊಂಡ್ ಹೋಗ್ತಾರೆ ಅಂತೇಳಿ ಗೊತ್ತಿಲ್ಲ. ಇದು ವಾಪಸ್ ಹೋದ್ಮ್ಯಾಗ ನನ್ಗೆ ಅಮೌಂಟ್ ಬರ್ತೈತ್ರಿ. ಅವಾಗಿಂತಾನೆ ಏನ್ ಮಾಡ್ಬೇಕಂತೇಳಿ ಒಂದು ಗೊತ್ತಾಗಿಲ್ಲ ರೀ ನನಗ. ಹಂಗಂತೇಳಿ ನಾನು ಶಾರ್ಟ್ ವಿಡಿಯೋ ಹಾಕ್ಲಿಕತ್ತೀನಿ. ಯಾಕಂದ್ರೆ ವೀಸ್ ಹೋದ್ರೆಲ್ಲ ಮತ್ತು ನನ್ಗೆ ಸಿಗೋದಿಲ್ಲ ಅಂತೇಳಿ ನಾನು ಶಾರ್ಟ್ ವಿಡಿಯೋ ಹಾಕ್ಲಿಕತ್ತೀನಿ. ಬಹಳಷ್ಟು ಜನ ನನಗ ಪ್ರೋತ್ಸಾಹ ಮಾಡಾಕತ್ತಾರಿ, ಬಹಳಷ್ಟು ಜನ ವ್ಯೂವರ್ಸ್ ನೋಡ್ಲಿಕತ್ತಾರ, ಕಮೆಂಟ್ ಮಾಡ್ಲಿಕತ್ತಾರ. ಅದ ನನಗ್ ಖುಷಿ ರೀ, ಮತ್ತೇನು ಇಲ್ಲ. ಯಾಕಂದ್ರೆ ನಾನು ಇಷ್ಟು ದಿನ ಹಾಕ್ಲಾರ್ದಂಗ ಇಷ್ಟು ದಿನ ನಾನು ಲೆಂತಿ ವಿಡಿಯೋ ಹಾಕಿಲ್ಲ ರೀ. ಹಂಗಂತೇಳಿ ಎಲ್ಲಾರು ಕೇಳಾಕತ್ತಿದ್ರು, ಯಾಕೆ ನೀವು ಲೆಂತಿ ವಿಡಿಯೋ ಮಾಡ್ಲಿಕತ್ತಿಲ್ಲ, ಎಲ್ಲಾ ಕಾಮಿಡಿ ವಿಡಿಯೋ ಹಾಕ್ಲಿಕತ್ತೀರ ಅಂತೇಳಿ. ಫ್ರೆಂಡ್ಸ್, ನಾನು ಯಾವ ವಿಡಿಯೋ ಮಾಡಾಕಂದ್ರೂ ನನ್ ಕನೆಕ್ಟರ್ ಮತ್ತು ಮೈಕ್ ಬೇಕಾ ಬೇಕ್ರಿ. ಹಂಗಂತೇಳಿ ನಾನು ಏನ್ ಮಾಡ್ಬೇಕಂತೇಳಿ ಒಂದು ಗೊತ್ತಾಗಿಲ್ಲ. ಕನೆಕ್ಟರ್ ಮೈಕ್ ಇಲ್ದಂಗ ನನ್ಗೆ ವಿಡಿಯೋ ಅಂತೂ ಮಾಡ್ಲಿಕ್ ಆಗೋದಿಲ್ಲ. ಹಂಗಂತೇಳಿ ನಾನು ಶಾರ್ಟ್ ವಿಡಿಯೋ ಅಂದ್ರೆ ಏನಾಗ್ತೈತ್ರಿ, ಮೊಬೈಲ್ದಾಗ ಅದು ಸಾಂಗ್ಸ್ ಎಲ್ಲ ನಾವು ಸೆಟ್ ಮಾಡ್ಕೋಬೋದು. ಮೊಬೈಲ್ದಾಗ ಎಲ್ಲ ಹಾಡು ಬರ್ತಾವಲ್ರಿ. ಹಂಗಂತೇಳಿ ನಾ ಶಾರ್ಟ್ ವಿಡಿಯೋ ಹಾಕ್ಲಿಕತ್ತೀನಿ. ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಇನ್ ಮ್ಯಾಗಿಂದ ನಾನು ಲೆಂತಿ ವಿಡಿಯೋ ಹಾಕ್ತೀನಿ ರೀ. ಅದು ಕನೆಕ್ಟರ್ ಅದು ಎಲ್ಲ ನೀವು ನೋಡಿದ್ರೆ, ಕನೆಕ್ಟರ್ ನೋಡಿದ್ರೆ ನಿಮ್ಗ ಗೊತ್ತಾಗ್ತೈತಿ. ಒಂದ್ ನಿಮಿಷ ರೀ, ಕನೆಕ್ಟರ್ ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ನಾ ಕನೆಕ್ಟರ್ ತೆಗಿದ ತಕ್ಷಣ ವಾಯ್ಸ್ ಏನ ಕೇಳೋದಿಲ್ಲ ರೀ. ಹಂಗಂತೇಳಿ ಮೈಕ್ ಐತ್ರಿ, ಮತ್ತೆ ಕನೆಕ್ಟರ್ ಅಂತೂ ಮೊಬೈಲ್ಗಂತೂ ಇಟ್ಟಿದ್ದೈತಿ. ನಿಮ್ಗೆ ತೋರಿಸ್ತೀನಿ ರೀ ನಾನು ಅದು ಕನೆಕ್ಟರ್ ಹೆಂಗೈತೆ ಅಂತೇಳಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಕನೆಕ್ಟರ್ ಅಂತೂ ಹಿಂಗೈತ್ರಿ, ನೀವು ನೋಡ್ತಾ ಇರ್ಬೋದು. ಕನೆಕ್ಟರ್ ಅಂತೂ ಹಿಂಗೈತಿ. ಅಂಗಡಿ ಇದು ಮೊಬೈಲ್ ರಿಪೇರಿದವರ ಹೇಳ್ಬಿಟ್ಟಾರ್ರಿ, ಇದು ಎರಡು ರಬ್ಬರ್ ತೆಗಿಯೋಂಗಿಲ್ಲ ಅಂತೇಳಿ. ಯಾಕಂದ್ರೆ ಇದು ಮುರಿದೈತಲ್ರಿ, ಪಾಪ ಹಂಗೆ ಹಿಂಗೆ ಕಷ್ಟಪಟ್ಟಿದ್ದು ಮಾಡಿಕೊಟ್ಟಾರ್ರಿ. ಅದಕ್ಕೆ ನಾನು ಭಾಳ ಥ್ಯಾಂಕ್ಫುಲ್ ಹೇಳ್ತೀನಿ. ಯಾಕಂದ್ರೆ ಇದು ನನಗೆ ಯೂಸ್ ಇರ್ಲಾರ್ದಂಗೆ ಆಗಿತ್ತು ರೀ. ಯಾಕಂದ್ರೆ ಎರಡು ಸರಿ ನಾನು ಅಮೆಝಾನ್ದಾಗ ತರಿಸಿದ್ದಲ್ರಿ, ಎರಡು ಸರಿ ನಂಗೆ ಡಮ್ಮಿ ಪೀಸ ಬಂದೈತಿ. ಇಲ್ಲಿ ನೋಡ್ರಿ, ಹಿಂಗೆ ಮೊಬೈಲ್ಗೆ ಹಿಂಗೆ ಪಿನ್ ಬರ್ತೈತ್ರಿ ಚಾರ್ಜಿಂಗ್ ಇಡೋದು, ಅದ ಮುರಿದೈತ್ರಿ. ಅದು ಮುರಿದೈತೆ ಅಂಥೇಳಿ ಇದ ಇನ್ನೇನು ಮಾಡೋದು ಒಂದು ಗೊತ್ತಾಗಿಲ್ಲ ರೀ ನನಗೆ. ಎಷ್ಟು ದಿನ ಅಂತೇಳಿ ನಾನು ವೀಡಿಯೋ ಹಾಕ್ಲಾರ್ದಂಗೆ ಇರೋದು. ಭಾಳ ವೀಡಿಯೋ ಮಾಡಿ ಹಂಗೆ ಇಟ್ಟಿದ್ದೆ ರೀ ನಾನು. ಗಣಪತಿ ಹಬ್ಬದ್ದೆಲ್ಲ ನಾನು ವೀಡಿಯೋ ಹಾಕಿದ್ದೆ ರೀ. ಅದ್ರೊಳಗೆ ವಾಯ್ಸ್ ಓವರ್ ಕೊಡ್ಬೇಕಿತ್ತು ರೀ. ವಾಯ್ಸ್ ಓವರ್ ಕೊಟ್ಟಿಲ್ಲ ಅಂದ್ರೆಲ್ಲ ಏನೂ ಗೊತ್ತಾಗೋದಿಲ್ಲ ರೀ. ಅಂದರೆ ಮೂಕರು ಒಂದು ವೀಡಿಯೋ ತೆಗ್ದಂಗೆ ಆಗ್ತೈತೆ ರೀ, ವಾಯ್ಸ್ ಏನೂ ಇದ್ದಿಲ್ಲ ಅಂದ್ರೆ ಹಂಗಾಗ್ತೈತೆ ಅಂತೇಳಿ ನಾನು ಇನ್ನು ಸುಮ್ಮನೆ ಆದೆ ರೀ ನಾನು ಏನು ಮಾಡೋದು ಅಂತೇಳಿ. ಮತ್ತು ಆಮೇಲೆ ಇದು ನಿನ್ನೆ ತೊಗೊಂಡು ಬಂದಿದ್ದೈತ್ರಿ. ನಿನ್ನೆ ತೊಗೊಂಡು ಬಂದ್ರಲ್ಲ, ನಿನ್ನೆ ರಾತ್ರಿ ತೊಗೊಂಡು ಬಂದಾರ್ರಿ. ಅದು ರಿಪೇರಿ ಎಲ್ಲ ಮಾಡಿಸಿ ಹಂಗಂತೇಳಿ ಇವತ್ತು ನಾನು ವೀಡಿಯೋ ಹಾಕ್ಲಿಕತ್ತೀನಿ. ಇವಾಗಂತೂ ಲೇಟ್ ಆಯ್ತು ರೀ ವೀಡಿಯೋ ಹಾಕೋದು. ಯಾಕಂದ್ರೆ ಹುಡುಗರಿಗೆಲ್ಲ, ಯಾಕಂದ್ರೆ ಹುಡುಗರು ಟ್ಯೂಷನ್ ಕಳಿಸಿ ನಾನು ವೀಡಿಯೋ ಮಾಡ್ಬೇಕ್ರಿ. ಆ ಹುಡುಗರು ಇದ್ರಲ್ಲ ಗಲಾಟೆ ಮಾಡ್ತಾರಲ್ಲ, ಅದು ಒಂದು ಟೆನ್ಷನ್ ಆಗಿಬಿಡ್ತೈತಿ. ಹಂಗಂತೇಳಿ ಏನಿಲ್ಲ ರೀ, ಇದು ಎಷ್ಟು ದಿನ ಬರ್ತೈತಿ ಅಂತೇಳಿ ಒಂದು ಗೊತ್ತಿಲ್ಲ. ಯಾಕಂದ್ರೆ ಬೇರೆ ತೊಗೋಬೇಕಂದ್ರೆ ಹದಿನೇಳು ನೂರು ಆಗ್ತೈತಿ. ಅಷ್ಟು ಅಮೌಂಟ್ ಅಂತೂ ಇವಾಗ ನನ್ನ ಕಡೆ ಇಲ್ಲ. ಇರೋದ್ರೊಳಗೆ ನಡೆಸ್ಕೊಂಡು ಹೋಗ್ತೀನಿ. ನೋಡೋಣ ಎಷ್ಟು ದಿನ ಬರ್ತೈತೆ ಅಂತೇಳಿ. ಆದ್ರೂ ಯಾಕಂದ್ರೆ ಇದು ಟ್ರೈಪ್ಯಾಡ್ ಇದ್ರೆ ಬೀಳೋದಿಲ್ಲ ರೀ.
ಯಾಕಂದರೆ ಮನೆ ಸಣ್ಣದಾಗ್ತಿತ್ತಲ್ಲ, ಟ್ರೈಪ್ಯಾಡ್ ಎಲ್ಲ ಕಡೆನೂ ಇಡಾಕಂತೂ ಸ್ವಲ್ಪ ತ್ರಾಸ ಅನಿಸ್ತೈತಿ, ಆ ಕಡೆ ಈ ಕಡೆ ಸ್ವಲ್ಪ ಇದಾಗೋದಿಲ್ಲ. ಟ್ರೈಪ್ಯಾಡಿಗೆ ಬಂದು ಲೈಟ್ ಇರ್ತೈತಲ್ರಿ, ರೌಂಡ್ ಲೈಟ್ ಅಂಥದ್ದೈತ್ರಿ. ಅದು ಹಿಂಗೆ ಬಾಗ್ತೈತ್ರಿ ಆ ಕಡೆ ಈ ಕಡೆ. ನನಗೇನು ಅಷ್ಟೇನು ಇದು ಕಂಫರ್ಟೇಬಲ್ ಅನಿಸೋದಿಲ್ಲ. ಶಾರ್ಟ್ ವಿಡಿಯೋ ಬ ಯಾವಾಗಾದ್ರೂ ಮಾಡ್ಬೇಕಂದ್ರೆ ನಾನು ಟ್ರೈಪ್ಯಾಡ್ ಇಡ್ತೀನಿ. ರಾತ್ರಿ ಟೈಮ್ನಾಗ ಸ್ವಲ್ಪ ಲೈಟ್ ಫೋಕಸ್ ಏನಾದರೂ ಬೇಕಂದ್ರೆ ಇಷ್ಟ ನಾನು ಯೂಸ್ ಮಾಡೋದು. ಬಾಕಿ ಟೈಮ್ನಾಗೆಲ್ಲ ನಾನು ಸೆಲ್ಫಿ ಸ್ಟಿಕ್ಕ ರೀ. ಸೆಲ್ಫಿ ಸ್ಟಿಕ್ಲಿಂದ ಇದೆಲ್ಲ ತಲೆನೋವಾಗಿದ್ರಿ. ಸ್ವಲ್ಪ ಏನಾದರೂ ಅಲಗಾಡಿದ್ರೆಲ್ಲ ಬಿದ್ದ ಬಿಡ್ತೈತ್ರಿ. ಪುಣ್ಯಕ್ಕೆ ಚಲೋ ಐತ್ರಿ, ಮೊಬೈಲ್ ಬಿದ್ದಿಲ್ಲ. ಮೊಬೈಲ್ ಬ ಬಿದ್ದು ಒಡೆದಿದ್ರೆಲ್ಲ ಡಬಲ್ ಡಬಲ್ ಖರ್ಚು ಆಗ್ಬಿಡೋದು ನನಗೆ. ಇದೊಂದ ಮುರಿದೈತಿ. ಇದು ಮುರಿದಿದ್ದಕ್ಕೆ ನನಗೆ ಒಂದು ಕೈ ಮುರಿದಂಗೆ ಆಯ್ತು ರೀ. ಯಾಕಂದರೆ ಒಂದು ವಿಡಿಯೋ ಮಾಡ್ಬೇಕಂದ್ರೆ ಅದಕ್ಕೆಲ್ಲ ಹೆಲ್ಪ್ಫುಲ್ ಇರೋದು ಇದೊಂದ ರೀ.
ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ರಿ, ಅದ ರೀ ಕನೆಕ್ಟರ್. ಅದಿಲ್ಲಂದ್ರಲ್ಲ ಏನ್ ವಿಡಿಯೋ ಮಾಡಿದ್ರು ವಾಯ್ಸ್ ಬರೋದಿಲ್ಲ ರೀ. ಅಂದ್ರೆ ಭಾಳ ಅಂದ್ರೆ ಭಾಳ ಸ್ಲೋ ಕೇಳ್ತೈತಿ. ಅದಂದ್ರ ಭಾಳ ಮೇನ್ ರೀ. ಅಂದ್ರೆ ನಾವು ಸ್ವಲ್ಪ ಮೆಳ್ಳಗ್ ಮಾತಾಡಿದ್ರು ಮೈಕ್ ಥ್ರೂ ಅದೇನಾಗ್ತೈತಿ, ಕನೆಕ್ಟ್ ಆಗ್ಬಿಡ್ತೈತ್ರಿ, ಜೋರ್ ಬರ್ತೈತ್ರಿ ಆವಾಜ್ ಅಂತೂ. ಹಂಗಂತೇಳಿ ಇದು ಮುರ್ದಾಗ ಏನಾಯ್ತ್ರಿ, ನನಗಂತೂ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗ್ಬಿಡ್ತ್ರಿ. ಏನ್ ಮಾಡೋದು ಏನ್ ಬಿಡೋದು ಅಂತೇಳಿ ಒಂದು ಗೊತ್ತಾಗಿಲ್ಲ. ಯಾಕಂದ್ರ ಗಣಪತಿ ಹಬ್ಬಕ್ಕ ಹಬ್ಬದ ವಿಡಿಯೋ ಎಲ್ಲ ನಾನು ಮಾಡಿದ್ದೆ ರೀ. ಅದಕ್ಕೆ ವಾಯ್ಸ್ ಓವರ್ ಕೊಡ್ಬೇಕಿತ್ತ, ಅದೂನು ಆಗಿಲ್ಲ ರೀ ನನ್ಗೆ ವಾಯ್ಸ್ ಓವರ್ ಕೊಡಾಕ. ಯಾಕಂದ್ರ ನಾವ್ ಹಂಗ ಮಾತಾಡಿಸಿದ್ರಲ್ಲ ಏನಾಗ್ಬಿಡ್ತೈತ್ರಿ, ಒಂದ್ ಮೂಕ್ರ ಪಿಕ್ಚರ್ ನೋಡ್ದಂಗ ಆಗ್ಬಿಡ್ತೈತ್ರಿ. ನೀವು ಭಾಳ ಗದ್ದಲ ಇದ್ರಲ್ಲ ಆ ಟೈಮ್ನಾಗ ನಾ ಏನ್ ಮಾಡ್ತೀನ್ರಿ, ಅದ ವಿಡಿಯೋ ಎಲ್ಲ ಮಾಡಿ ವಾಯ್ಸ್ ಓವರ್ ಕೊಡ್ತೀನ್ರಿ ನಾನು ಮನಿಗ್ ಬಂದ್. ಗಣಪತಿ ಹಬ್ಬದ ದಿನ ಎಲ್ಲ ವಿಡಿಯೋ ಮಾಡಿದ್ದೆ ರೀ ನಾನು. ಅಂದ್ರ ವಾಯ್ಸ್ ಓವರ್ ಕೊಡಾಕ ನನ್ಗ ಮೈಕ್ ಇದ್ದಿಲ್ಲ ರೀ. ಯಾಕಂದ್ರ ಆಲ್ರೆಡಿ ಅದ್ ಮುರ್ದಿತ್ತಲ್ಲ. ಸರಿ ಆಯ್ತು, ಇನ್ನು ಹೊಸಾದ್ ಬಂದ ತಕ್ಷಣನ ನಾವ್ ಹಿಂಗ್ ವಾಯ್ಸ್ ಓವರ್ ಕೊಟ್ಟು ಹಾಕ್ಬೋದು ಅಂತೇಳಿ ಅನ್ಕೊಂಡೆ ರೀ. ಅದನ್ನು ಕೈ ಕೊಟ್ಟು ಬಿಡ್ತ್ರಿ ನನ್ಗ. ಯಾಕಂದ್ರ ಹದಿನೈದ್ ದಿನ ಆಯ್ತ್ರಿ. ಫಸ್ಟ್ ಮುರ್ದಿದ್ ದಿನ ನಾನು ಆರ್ಡರ್ ಮಾಡಿದೆ ರೀ. ಏಳ್ನೂರ ಐವತ್ತು ರೂಪಾಯಿ ಅಂದ್ರೆ ಸರಿ ತಗೋ, ಹೆಂಗೂ ನಮ್ಗ ನಮ್ ಕಡೆ ಎರಡ್ ಇಂಥವ್ ಮೈಕ್ ಇದಾವಲ್ಲ, ಹೆಂಗೂ ಒಂದ್ ಕನೆಕ್ಟರ್ ಬಂದ್ರೆ ಸಾಕಂತೇಳಿ ಅನ್ಕೊಂದಿರಿ. ಅದನ್ನು ಡಮ್ಮಿ ಪೀಸ್ ಬಂತ್ರಿ. ಆಮೇಲೆ ಕಸ್ಟಮರ್ ಕೇರಿಗೆ ಫೋನ್ ಹಚ್ಚಿದ್ರಿ, ಅಮೆಝಾನ್ ಕಸ್ಟಮರ್ ಕೇರ್ಗೆ. ಅವ್ರ ಕಡೆ ಮಾತಾಡಿದ್ರಿ. ಸರಿ ನಿಮ್ಗೆ ಎಕ್ಸ್ಚೇಂಜ್ ಒಳಗ ನಿಮ್ಗೆ ರಿಟರ್ನ್ ಇದು ಮಾಡ್ತೀವಿ ಅಂತೇಳಿ ಅಂದ್ರ, ಸರಿ ತಗೋ ಅಂತೇಳಿ ಅಮೌಂಟ್ ತಗೋರಿ ನೀವು ಅಂತೇಳಿ ಅಂದ್ರೆ, ಅಮೌಂಟ್ ಬೇಕೇ ನಿಮ್ಗೆ ಎಕ್ಸ್ಚೇಂಜ್ ಮಾಡ್ಕೊಂತೀರ ಅಂತೇಳಿ. ಇಲ್ಲ ನಮ್ಗೆ ಎಕ್ಸ್ಚೇಂಜ್ ಬೇಕಂದ್ರೆ ರಿಟರ್ನ್ ಫಂಡ್ ಏನು ಬೇಡ ನಮ್ಗೆ, ಅಂಥದ ಬೇರೆ ಪೀಸ್ ಕೊಡ್ರಿ ಮತ್ತೆ ನೋಡಿ ಅಂತೇಳಿ ಅಂದೆ. ಈ ಥರ ವಿಡಿಯೋ ಎಲ್ಲ ಮಾಡ್ತೀವಿ, ನಮ್ಗೆಲ್ಲ ಭಾಳ ಕಷ್ಟ ಆಗೈತಿ ಅಂತೇಳಿ ಅಂದ್ಮ್ಯಾಗ ಸರಿ ಅಂತೇಳಿ ಹೇಳಿ ಮತ್ತು ಅದ ಪೀಸ್ ರೀ, ಅಂದ್ರೆ ಡಮ್ಮಿ ಪೀಸ ಕಳ್ಸ್ಯಾರ. ಏನ್ ನಾವ್ ಇಂಥದ್ದು ತಗೋಬೇಕಂದ್ರೆ ಅಂದ್ರೆ ಹದಿನಾರು ನೂರ್ ಹದಿನೇಳು ನೂರು ರೂಪಾಯಿ ಕೊಟ್ಟು ನಾವ್ ತಗೋಬೇಕಂತೇಳಿ ಇವ್ರು ಇವ್ರು ಹಿಂಗ್ ಮಾಡಾಕತ್ತಾರೋ ಮತ್ತೇನಂತೇಳಿ ಗೊತ್ತಾಗಿಲ್ಲ ರೀ. ಎರಡನೇ ಸರಿನೂ ನಾನು ಭಾಳ ಅಂದ್ರೆ ಭಾಳ ಸಿಟ್ಟು ಬಂದು ಕಸ್ಟಮರ್ ಕೇರಿಗೆ ಫೋನ್ ಹಚ್ಚಿ ನಾನು ಭಾಳ ಅಂದ್ರೆ ಭಾಳ ಬೈದ್ರಿ. ಯಾಕಂದ್ರೆ ಅಷ್ಟು ಸಿಟ್ಟು ಬಂದ್ಬಿಟ್ಟೈತ್ರಿ ನನಗೆ. ಏನ್ ಮಾಡೋದ್ರಿ, ಹದಿನೈದರಿಂದ ಹನ್ನೆರಡರಿಂದ ಹದಿನೈದು ದಿನ ಐತ್ರಿ ವಿಡಿಯೋನ ಹಾಕಿಲ್ಲ ರೀ. ವ್ಯೂಸ್ ಹೋದ್ರೆಲ್ಲ ಮತ್ತೆ ನನ್ಗೆ ಸಿಗೋದ್ ಭಾಳ ಕಷ್ಟ ರೀ. ಒಂದ್ ಒಂದ್ಸರಿ ಅಂತೂ ಭಾಳ ಅಂದ್ರೆ ಭಾಳ ನನ್ಗೆ ಕಷ್ಟ ಆಗೈತ್ರಿ. ಅದ್ರ ವ್ಯೂಸ್ ಏನೈತಲ್ಲ ಅದೆಲ್ಲಾ ಕಷ್ಟ ನನ್ಗ್ ಗೊತ್ತೈತ್ರಿ. ಒಂದ್ಸರಿ ವ್ಯೂಸ್ ಹೋದ್ರೆಲ್ಲ ಬರೋದ್ ಭಾಳ ಕಷ್ಟ ಐತ್ರಿ. ಇಪ್ಪತ್ ಸಾವಿರ ವ್ಯೂಸ್ ಇತ್ರಿ ನನ್ಗ ದಿನಕ್ಕ. ಅಂತದ್ ಒಂದ್ಸರಿ ಆರಾಮಿಲ್ಲ ಅಂತೇಳಿ ನಾನು ಹಿಂಗ ರೀ ಒಂದ್ ವಾರ ಹತ್ತು ದಿನ ವಿಡಿಯೋ ಹಾಕಿಲ್ಲ. ಇಪ್ಪತ್ ಸಾವಿರಲಿಂದ ನನಗ ಎರಡ್ ಸಾವಿರ ವ್ಯೂಸ್ ಬಂದ್ ಬಿಡ್ತ್ರಿ. ಒಮ್ಮಿಕ್ಲನ ಕಮ್ಮಿ ಆಯ್ತ್ರಿ. ವ್ಯೂಸ ಇಲ್ಲ ಅಂದ್ರೆ ಹೆಂಗ ವಿಡಿಯೋ ಎಲ್ಲ ಮುಂದ್ ಹೋಗ್ತೈತ್ರಿ. ಈಗ ಜಾಸ್ತಿ ಜನ ನೋಡಿದ್ರಲ್ರಿ ವಾಚ್ ಅವರ್ ಟೈಮ್ ಜಾಸ್ತಿ ಆಗ್ತೈತಿ, ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾರ. ವ್ಯೂಸ ಇಲ್ಲ ಅಂದ್ರೆ ಹೆಂಗ ಅಂತೇಳಿ ನಂಗೆ ಭಾಳ ಅಂದ್ರೆ ಭಯ ಬೇಜಾರ್ ಐತ್ರಿ. ಹಂಗಂತೇಳಿ ವ್ಯೂಸ್ ಹೋಗ್ಬಾರ್ದು ಅನ್ನೋ ಒಂದ ಕಾರಣಕ್ಕ ನಾ ಶಾರ್ಟ್ಸ್ ಹಾಕಾಕತ್ತೀನಿ. ಶಾರ್ಟ್ಸ್ನಾಗಂತೂ ರೆಸ್ಪಾನ್ಸ್ ಅಂತೂ ಭಾಳ ಚಲೋ ಬರಾಕತೈತ್ರಿ. ಅದ ನನ್ಗ ಖುಷಿ ಆಯ್ತು. ಯಾಕಂದ್ರೆ ಬಾಕಿ ಟೈಮ್ನಾಗ ನಾನು ಅಡ್ಗಿ ವಿಡಿಯೋ, ಲೆಂತಿ ವಿಡಿಯೋ ಅಂತೂ ಅಡ್ಗಿದ್ ಹಾಕ್ತೀನಿ ರೀ, ಮತ್ತ ವಿಡಿಯೋ ಲಾಗ್ಸ್ ಎಲ್ಲ ಮಾಡ್ತೀನಿ. ಮತ್ತು ಶಾರ್ಟ್ನಾಗಂತೂ ಕಾಮಿಡಿ ವಿಡಿಯೋ ಹಾಕ್ಲಿಕತ್ತೀನಿ ರೀ. ಭಾಳ ಖುಷಿ ಆಗ್ಲಿಕತ್ತೈತ್ರಿ. ಭಾಳ ಜನ ಅಂತೂ ಭಾಳ ಸಪೋರ್ಟ್ ಮಾಡ್ಲಿಕತ್ತಾರ, ಚಲೋ ಮಾಡ್ಲಿಕತ್ತೀರಿ ಅಂತ ಹೇಳಿ. ಇನ್ ಮ್ಯಾಗಿಂದ ನಾನು ಶಾರ್ಟ್ ವಿಡಿಯೋ ಅಂತೂ ಕಾಮಿಡಿ ವಿಡಿಯೋ ಹಾಕ್ತೀನಿ ರೀ. ಮತ್ತೆ ಲೆಂತಿ ವಿಡಿಯೋನಾಗಂದ್ರ ಶಾರ್ಟ್ ವಿಡಿಯೋ ಅಂದ್ರೆ ಈಗ ಏನಾದ್ರು ಇದ್ರಲ್ಲ ಅದನ್ನು ಹಾಕ್ತೀನಿ ರೀ. ಜಾಸ್ತಿ ಅಂದ್ರೆ ನಾನು ಕಾಮಿಡಿ ವಿಡಿಯೋ ಹಾಕ್ಲಿಕ್ಕೆ ಇಷ್ಟಪಡ್ತೀನಿ ರೀ. ಅಂದ್ರೆ ಎಲ್ಲಾ ಲ್ಯಾಂಗ್ವೇಜ್ದು ನಾನು ಹಾಕ್ತೀನಿ ರೀ ಕಾಮಿಡಿ ವಿಡಿಯೋ. ಎಷ್ಟು ಜನ ನೋಡ್ತಾರಲ್ಲ ಎಲ್ಲಾ ಲ್ಯಾಂಗ್ವೇಜ್ದು ಹಾಕ್ತೀನಿ ರೀ. ಆಲ್ರೆಡಿ ನಾನು ತೆಲುಗು, ಕನ್ನಡ, ಹಿಂದಿ ಒಳಗಂತೂ ಕಾಮಿಡಿದು ಹಾಕಿದ್ದೈತ್ರಿ. ಇನ್ನು ಮ್ಯಾಗಿನ ತಮಿಳ್, ಯಾವ್ದಾದ್ರು ಮರಾಠಿ ಯಾವ್ದಾದ್ರು ನಮ್ಗೆ ತಿಳಿದಷ್ಟು ನಾನು ಹಾಕ್ತೀನಿ ರೀ. ಕಾಮಿಡಿ ವಿಡಿಯೋ ಅಂತೂ ಶಾರ್ಟ್ ವಿಡಿಯೋ ಅಂತೂ ಹಾಕ್ತೀನಿ, ಲೆಂತಿ ವಿಡಿಯೋ ಅಂತೂ ಹಾಕ್ತಿರ್ತೀನಿ. ನೀವು ನೋಡಿ ಸಪೋರ್ಟ್ ಮಾಡ್ಬೇಕ್ರಿ ಫ್ರೆಂಡ್ಸ್. ಎಲ್ಲರಿಗೂ ಇನ್ನೊಂದ್ಸರಿ ನಾನು ಸಾರಿ ಅಂತೇಳಿ ಕೇಳ್ತೀನಿ ರೀ. ಯಾಕಂದ್ರ ಇದು ಇದ ಕಾರಣ ರೀ, ಮತ್ತೇನು ಇಲ್ಲ. ನಾನು ಇಷ್ಟು ದಿನ ವಿಡಿಯೋ ಮಾಡ್ಲಾರ್ದಂಗ ಇರೋದಕ್ಕೆ ಇದ ಕಾರಣ ರೀ, ಮತ್ತೇನು ಇಲ್ಲ ಫ್ರೆಂಡ್ಸ್. ಇನ್ ಮ್ಯಾಗಿಂದ ನಾನು ವಿಡಿಯೋ ಅಂತೂ ಹಾಕ್ತೀನಿ ರೀ. ನಿಮ್ಮ ಸಪೋರ್ಟ್ ಅಂತೂ ಇದ್ದೇ ಇರ್ಬೇಕ್ರಿ. ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ಅಂತೂ ನನಗೆ ಬೇಕಾ ಬೇಕ್ರಿ. ಗಂಟ್ಲ ಅಂತೂ ಹಿಡ್ಕೊಂಡು ಬಿಡುತ್ತೆ. ನಿಮ್ಮ ಸಪೋರ್ಟ್ ಅಂತೂ ನನಗೆ ಬೇಕಾ ಬೇಕ್ರಿ. ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲಿಕ್ಕೆ ಹೋಗ್ಬೇಡ್ರಿ. ರೀ ಮತ್ತೆ ಮುಂದಿನ ವಿಡಿಯೋದಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.